ಪೀರ್ ದಿಲಾವರ್ ಗೋರಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಸಂಘ ಎಕ್ಕುಂಡಿ. ನಮ್ಮ ಯೂನಿಯನ್ ಒಳಗಡೆ ಇರ್ತಕ್ಕಂಥ ಎಲ್ಲ ಮೆಂಬರ್ಸ್ ಆಯಿತು, ಇಲ್ಲ ನಮ್ಮ ಸುತ್ತಮುತ್ತಲಿನ ಎಲ್ಲ ಜನರು ಎಲ್ಲರಿಗೂ ಸೇಫ್ಟಿ ಟೂಲ್ ಕಿಟ್ ಬಂದವು. ಕನ್ಸ್ಟ್ರಕ್ಷನ್ ವರ್ಕರ್ ಯಾರೆಲ್ಲ ಅದಿರಿ, ಕಟ್ಟಡ ಕಾರ್ಮಿಕರ ಎಲ್ಲರಿಗೂ ಸೇಫ್ಟಿ ಟೂಲ್ ಕಿಟ್ ಸೌಲಭ್ಯ ಬಂದೈತಿ. ಈಗ ಎರಡು ಮೂರು ದಿನದೊಳಗೆ ಎಲ್ಲರೂ ಡಾಕ್ಯುಮೆಂಟ್ಸ್ ತೊಗೊಂಬಂದು ಕೊಡ್ಬೇಕಾ. ಪೀರ್ ದಿಲಾವರ್ ಗೋರಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಸಂಘ ಎಕ್ಕುಂಡಿ, ದರ್ಗಾದಂತೆ ಆಫೀಸ್ ಐತಿ. ಆಫೀಸಿಗೆ ಬಂದ ಎಲ್ಲರೂ ನಿಮ್ಮ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿ ಹೋರಿ. ಯಾರೆಲ್ಲ ಅದಾರ ಅವ್ರ ಹೆಸರು ಹೇಳ್ತೇನೆ, ಅವರೆಲ್ಲ ತೊಗೊಂಬಂದು ಕೊಡ್ರಿ. ಗೌಂಡಿ, ಪ್ಲಂಬರ್, ಎಲೆಕ್ಟ್ರಿಷಿಯನ್, ಬಡಿಗ್ಯಾರು, ಪೇಂಟ್ರು, ವೆಲ್ಡ್ರು, ಇಷ್ಟು ಮಂದಿ ಎಲ್ಲರೂ. ನೀವು ಏನೇನು ಡಾಕ್ಯುಮೆಂಟ್ಸ್ ತರ್ಬೇಕಂದ್ರೆ ಒಂದು ಲೇಬರ್ ಕಾರ್ಡ್ ಜೆರಾಕ್ಸ್, ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್, ಇವೆಲ್ಲ ಆದಷ್ಟು ಬೇಗ ಎರಡು ಮೂರು ದಿನದೊಳಗೆ ತೊಗೊಂಬಂದು ಕೊಟ್ರೆ ನಿಮಗೆ ಕಿಟ್ ಅಪ್ಲಿಕೇಶನ್ ಹಾಕ್ತೇವೆ. ಧನ್ಯವಾದಗಳು. ಆದಷ್ಟು ಬೇಗನೆ ನಿಮ್ಮ ಡಾಕ್ಯುಮೆಂಟ್ಸ್ ತೊಗೊಂಬಂದು ನಮ್ಮ ಲೇಬರ್ ಆಫೀಸಿಗೆ ಸಬ್ಮಿಟ್ ಮಾಡಿರಿ.